ಈ ಧರ್ಮಸ್ಥಳ ಹತ್ಯಾಕಾಂಡವಂತೂ ಒಂದಂತೂ ನಿಜ, ಇದೊಂದು ತಾರ್ಕಿಕ ಹಂತಕ್ಕೆ ಹೋಗಲೇಬೇಕು, ಹೋಗೇ ಹೋಗುತ್ತೆ. ಏನೇ ನೆಗೆಟಿವ್ ಪ್ರೊಪಗಂಡ ಮಾಡಿದ್ರು, ಏನೇ ಇನ್ಫ್ಲೂಯೆನ್ಸ್ ಮಾಡಿದ್ರು ಎಸ್ ಐ ಟಿ ಮೇಲೆ, ಏನೇ ಮಾಡಿದ್ರು, I we know this will go to logical conclusion. ಈ ಸರ್ಕಾರ ಎಸ್ ಐ ಟಿ ಅಂತ ಅಂದಿದ ತಕ್ಷಣ ಒಂದಷ್ಟು ಎಸ್ ಐ ಟಿ ರಚನೆಯಲ್ಲೇ ಒಂದಷ್ಟು ತಪ್ಪುಗಳಾಗಿದೆ. ಸಾಮಾನ್ಯವಾಗಿ ಎಸ್ ಐ ಟಿ ರಚನೆ ಅಂತಂದ್ರೆ ಚೀಫ್ ಮಿನಿಸ್ಟರ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದ್ರ ಮೇಲೆ ಚೀಫ್ ಸೆಕ್ರೆಟರಿ ಅವರು ಈ ಎಸ್ ಐ ಟಿ ಕಾನ್ಸ್ಟಿಟ್ಯೂಷನ್ ಮಾಡುವಂತ ಆ, ಒಂದು ಜವಾಬ್ದಾರಿನ ಹೊರಬೇಕಾಗತ್ತೆ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಎಸ್ ಐ ಟಿಯನ್ನು ರಾತ್ರೋರಾತ್ರಿ ಹನ್ನೊಂದುವರೆ ರಾತ್ರಿನಲ್ಲಿ ಡಿಸಿಷನ್ ತಗೊಂಡು ಮಾಡಿದ್ರು, ಭಾನುವಾರ ಬೆಳಗ್ಗೆ ಅದನ್ನ ಪಬ್ಲಿಷ್ ಮಾಡಿದ್ರು ಅಂತ. ಇನ್ನು ಎಸ್ ಐ ಟಿ ಮಾಡಬೇಕಾದ್ರೆ ಒಂದಷ್ಟು ಸಭೆಗಳನ್ನ ಮಾಡಬೇಕಾದಂತ ಜವಾಬ್ದಾರಿ ಎಕ್ಸಿಕ್ಯೂಟಿವ್ಸ್ ಮೇಲೆ ಇದೆ. ಸಿಎಂ ಏನೋ ಮೌಖಿಕವಾಗಿ ಹೇಳಿದ್ರು ಸಹ ಒಬ್ಬ ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ಡಿಜಿಪಿ ಜೊತೆ ಕೂತ್ಕೊಂಡು ಯಾಕೆ ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡದ ಎಸ್ ಐ ಟಿ ರಚನೆಯಲ್ಲಿ ತುಂಬಾ ದೊಡ್ಡ ಲೋಪದೋಷಗಳು ಆಗಿದೆ, ಅದೇ ಇವತ್ತಿನ ಇನ್ವೆಸ್ಟಿಗೇಷನ್ಗೆ ತಡೆಯೊಡ್ಡಿರೋದು. ಒಂದು ಎಸ್ ಐ ಟಿ ಕಾನ್ಸ್ಟಿಟ್ಯೂಷನ್ ಮಾಡ್ಬೇಕಾದ್ರೆ ಬರೀ I P S ಆಫೀಸ್ಗಳಲ್ಲ, ಎಕ್ಸ್ಪರ್ಟೈಸ್ ಇರಬೇಕಾಗಿತ್ತು. ಯಾವ ರೀತಿ ಎಕ್ಸ್ಪರ್ಟೈಸು ಅಂತಂದ್ರೆ archaeological experts, anthropology expert, forensic expert, ಇಲ್ಲ ಓದಿರ್ಬೇಕು ಅದನ್ನ, ಅದೇ I P S officer ಓದಬೇಕು, ಇಲ್ಲ ಆ ಎಸ್ ಐ ಟಿ ತಂಡದಲ್ಲಿ ಈ ಸರ್ಕಾರ ರಚಿಸಬೇಕಾದಾಗ ಚೀಫ್ ಸೆಕ್ರೆಟರಿ ಅಥವಾ ಹೋಮ್ ಸೆಕ್ರೆಟರಿ ಅವರು ಡಿಜಿಪಿ ಜೊತೆ ಮಾತಾಡಿಕೊಂಡು ಎಕ್ಸ್ಪರ್ಟೈಸ್ ಗಳನ್ನ ಈ ಒಂದು ಕಮಿಟಿನಲ್ಲಿ ಆಡ್ ಮಾಡಬೇಕಾಯ್ತು. ಅವರ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಅಲ್ಲಿ ಆ ಮೀಟಿಂಗ್ಗಳಲ್ಲಿ ಜವಾಬ್ದಾರಿಯುತವಾಗಿ, ಎಸ್, ಈ I P S ಆಫೀಸರ್ಗಳದ್ದು ಇಷ್ಟು ಕೆಲಸ, ಇಷ್ಟು ಪೊಲೀಸರು ಇರ್ತಾರೆ, ಇಷ್ಟು ಪೊಲೀಸ್ ಅಫಿಷಿಯಲ್ಸ್ ಇರ್ತಾರೆ, ಇದು ಇನ್ವೆಸ್ಟಿಗೇಷನ್ ಟೀಮು, ಆರ್ಕಾಲಜಿಗೆ ಸಂಬಂಧಪಟ್ಟಂತ ಎಕ್ಸ್ಪರ್ಟ್ಸ್ ಯಾವ ರೀತಿ ಅದನ್ನ ಎಕ್ಸುಮೇಷನ್ ಮಾಡಬೇಕು ಅಂತ ಹೇಳ್ತಾರೆ, ಟೆಕ್ನಾಲಜಿ ಬಳಸಬೇಕಾದಂತ I P S ಆಫೀಸರ್ಗಳು. ಅಲ್ಲ, ಈಗ ನೀವೆಲ್ಲ ನೋಡಿದ್ರಿ, ಇವ್ರು ಇಲ್ಲಿಂದ ಹೋದ್ರು, ಜೆ ಸಿ ಬಿ ತಗೊಂಬಂದ್ ಅಗದ್ರು, ಅಗಿಯ ಕೆಲಸನ ಮಣ್ಣೋಡಿಯೋನು ಮಾಡ್ತಾನೆ. ಅದಕ್ಕೆ I P S officer S I T ಯಾಕೆ ಬೇಕಾಗಿದೆ? ದಿಕ್ಕು ತಪ್ಸಕ್ಕೆ ಎಸ್ ಐ ಟಿನೂ ಬೇಕಾಗಿಲ್ಲ, I P S ಆಫೀಸರ್ಗಳು ಬೇಕಾಗಿಲ್ಲ, ಅಲ್ಲಿ ಎಕ್ಸ್ಪರ್ಟ್ಸ್ ಬೇಕಾಗಿಲ್ಲ. ಯಾರಾದ್ರೂ ಫ್ರಾಡ್ಗಳನ್ನ ಇಟ್ಟರೆ ಎಸ್ ಐ ಟಿ ನಲ್ಲಿ ಆರಾಮಾಗಿ ಅವ್ರು ದಿಕ್ಕು ತಪ್ಪಿಸ್ತಾರೆ. ಈಗ ಅದನ್ನೇ ಎಸ್ ಐ ಟಿ ನಲ್ಲಿ ಅದನ್ನೇ ಮಾಡ್ತಾ ಇರೋದು, ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನ, ಅಪರಾಧಿಗಳನ್ನ ರಕ್ಷಿಸುವಂತ ಕೆಲಸ, ಮತ್ತೆ ನಿರಪರಾಧಿಗಳು ಧ್ವನಿ ಎತ್ತೋರ್ ಮೇಲೆ ಕೇಸುಗಳನ್ನ ಹಾಕಿ ಅವ್ರ ಮನೆಗಳನ್ನ ರೈಡ್ ಮಾಡಿ ಏನೋ ಬಿಂಬಿಸಕ್ ಹೊರಟಿದ್ದಾರೆ. But nothing can shake. Supreme Court ಅಲ್ಲಿ ಲೀಸ್ಟ್ ಒಂದು ಪೆಟಿಷನ್ ಅಂತೂ ಬಾಕಿ ಇದೆ. ಹುಚ್ಚಾಟ ಮೆರೆದು.